ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ, ಇದರಲ್ಲಿ ಸಮಾಜ ವಿಜ್ಞಾನ ಬೋಧಿಸುವಂಥ ಶಿಕ್ಷಕಿ ಅಥವಾ ಶಿಕ್ಷಕರ ಸಾಮರ್ಥ್ಯಗಳು ಯಾವ ರೀತಿಯಾಗಿರಬೇಕು ಅನ್ನುವಂಥದ್ದು ನೋಡಿ. ಇಲ್ಲಿ ಪ್ರಶ್ನೆ ಯಾವ ರೀತಿ ಕೇಳ್ಬೋದಂದರೆ, ಸಮಾಜ ವಿಜ್ಞಾನ ಬೋಧಿಸುವಂಥ ಶಿಕ್ಷಕರ ಸಾಮರ್ಥ್ಯಗಳು ಮೂರು ಕೊಟ್ಟು ಅದರಲ್ಲಿ ಒಂದು ಹೊರತುಪಡಿಸಿ ಕೊಡ್ತಾರೆ, ಅದರಲ್ಲಿ ಯಾವುದು ಅಂತೇಳಿ ಗುರುತಿಸಲಿಕ್ಕೆ ಹೇಳ್ತಾರೆ. ಮೊದಲನೇದಾಗಿ ಶಿಕ್ಷಕರ ಸಾಮರ್ಥ್ಯಗಳು ಏನು ಅನ್ನುವಂಥದ್ದು. ಮೊದಲನೇದಾಗಿ ವಿಷಯದ ಬಗ್ಗೆ ಆಳವಾದ ಜ್ಞಾನ ಹೊಂದಿರಬೇಕು, ವೈಜ್ಞಾನಿಕ ಮನೋಭಾವನೆಯನ್ನು ಹೊಂದಿರಬೇಕು, ವಿಷಯಕ್ಕಿಂತ ಜ್ಞಾನ ಪ್ರಸಾರದ ಗುರಿಯನ್ನು ಹೊಂದಿರಬೇಕು. ಶಿಕ್ಷಕರಾದಂಥವರು ಮಕ್ಕಳಿಗೆ ನಾವು ಕೇವಲ ಪಾಠ ಪಠ್ಯಕ್ರಮ ಮುಗಿಸುವುದು ಅಷ್ಟೇ ಅಲ್ಲದೆ ಅವರಲ್ಲಿ ಜ್ಞಾನವನ್ನು ಉಂಟು ಮಾಡುವಂಥದ್ದು ಕೂಡ ನಮಗೆ ಗುರಿಯನ್ನು ಹೊಂದಿರಬೇಕು ಅನ್ನುವಂಥದ್ದು. ನಾಲ್ಕನೇದಾಗಿ ವಿವಿಧ ಬೋಧನಾ ಕ್ರಮಗಳನ್ನು ತಿಳಿದುಕೊಂಡಿರಬೇಕು. ಅನುಗಮನ ಆಗಿರ್ಬೋದು, ನಿಗಮನ ಆಗಿರ್ಬೋದು, ಚರ್ಚಾ ವಿಧಾನ ಆಗಿರ್ಬೋದು, ಕಥನ ವಿಧಾನ ಆಗಿರ್ಬೋದು, ಮುಂತಾದ ಬೋಧನಾ ಕ್ರಮಗಳನ್ನು ಸಮಾಜ ವಿಜ್ಞಾನ ಬೋಧಿಸುವಂಥ ಶಿಕ್ಷಕರು ತಿಳಿದುಕೊಂಡಿರಬೇಕು ಅನ್ನುವಂಥದ್ದು. ನೆಕ್ಸ್ಟು ಚಾರಿತ್ರಿಕ ವಸ್ತು ಸಂಗ್ರಹಣೆಯಲ್ಲಿ ಆಸಕ್ತಿ ಹೊಂದಿರಬೇಕು. ಅಂದರೆ ಐತಿಹಾಸಿಕ ವಸ್ತುಗಳು, ನಾಣ್ಯಗಳಾಗಿರ್ಬೋದು, ಶಿಲ್ಪಕಲೆಗಳಿಗೆ ಸಂಬಂಧಪಟ್ಟಂತಹ ಚಿತ್ರಗಳಾಗಿರ್ಬೋದು, ಮುಂತಾದ ವಸ್ತುಗಳನ್ನು ಸಂಗ್ರಹಣೆ ಮಾಡುವಂತಹ ಆಸಕ್ತಿ ಸಮಾಜ ವಿಜ್ಞಾನ ಬೋಧಿಸುವಂಥ ಶಿಕ್ಷಕರಲ್ಲಿ ಇರಬೇಕನ್ನುವಂಥದ್ದು. ನೆಕ್ಸ್ಟ್ ಆರನೇದಾಗಿ ನಾಟಕಾಭಿನಯ ಮತ್ತು ನಿರೂಪಣಾ ಕಲೆ ಕರಗತವಾಗಿರಬೇಕು ಅನ್ನುವಂಥದ್ದು. ಶಿಕ್ಷಕರು ಕೇವಲ ಉಪನ್ಯಾಸ ಕಥನ ಪದ್ಧತಿಯ ಮೂಲಕ ಬೋಧಿಸದೆ ತಮ್ಮ ತರಗತಿಗಳಲ್ಲಿ ನಾಟಕಾಭಿನಯ ಮೂಲಕವೂ ಕೂಡ ವಿಷಯ ವಸ್ತುವನ್ನು ಬೋಧನೆ ಮಾಡಬೇಕಾಗುತ್ತೆ ಅನ್ನುವಂಥದ್ದು. ಇಂತಹ ಕಲೆಗಳು ತಮಗೆ ಪಡೆದುಕೊಂಡಿರಬೇಕು, ಕರಗತ ಮಾಡಿಕೊಂಡಿರ್ಬೇಕು ಅನ್ನುವಂಥದ್ದು. ನೆಕ್ಸ್ಟು ಏಳನೇದಾಗಿ ಪ್ರಚಲಿತ ವಿಷಯಗಳ ಬಗ್ಗೆ ಜ್ಞಾನವಿರಬೇಕು ಅನ್ನುವಂಥದ್ದು. ಇತಿಹಾಸ ಅನ್ನುವಂಥದ್ದು ಏನಾಗುತ್ತೆ ಅಂತಂದರೆ, ಸಮಾಜ ವಿಜ್ಞಾನದಲ್ಲಿ ಬೋಧಿಸುವಾಗ ಸಮಾಜ ವಿಜ್ಞಾನ ಶಿಕ್ಷಕರು ಪ್ರಚಲಿತವಿರುವಂತಹ ವಿಷಯ ವಸ್ತುಗಳಿಗೆ ಹೋಲಿಕೆ ಮಾಡಿ ಹೇಳ್ಬೇಕಾಗತ್ತೆ ಅನ್ನುವಂಥದ್ದು. ಆದ್ದರಿಂದ ಪ್ರಚಲಿತ ವಿಷಯಗಳ ಬಗ್ಗೆ ಕೂಡ ಜ್ಞಾನವನ್ನು ತಿಳ್ಕೊಂಡಿರಬೇಕು, ಹೊಂದಿರಬೇಕು ಅನ್ನುವಂಥದ್ದು. ನೆಕ್ಸ್ಟು ಕಾಲಕಲ್ಪನೆ, ಸ್ಥಳ ಕಲ್ಪನೆ ಬಗ್ಗೆ ಜ್ಞಾನವಿರಬೇಕು. ಹಿಂದಿನ ತರಗತಿಯಲ್ಲಿ ನಾವು ನೋಡ್ಕೊಂಡಿದ್ದು ಏನು, ಕಾಲರೇಖೆ ಮತ್ತು ಸ್ಥಳ ಕಲ್ಪನೆ ಬಗ್ಗೆ. ಅಂತಹ ಕಲ್ಪನೆಗಳ ಬಗ್ಗೆ ಶಿಕ್ಷಕರಿಗೆ ಏನಾಗಿರ್ಬೇಕಂದ್ರೆ ತಮ್ಮ ತರಗತಿಗಳಲ್ಲಿ ಜ್ಞಾನವನ್ನು ಹೊಂದಿರಬೇಕು ಅನ್ನುವಂಥದ್ದು. ನೆಕ್ಸ್ಟು ಪಾಠೋಪಕರಣಗಳನ್ನು ಸನ್ನಿವೇಶಕ್ಕೆ ತಕ್ಕಂತೆ ಉಪಯೋಗಿಸುವ ಜ್ಞಾನ ಇರಬೇಕು. ಅಂದರೆ ಚಾರ್ಟ್ಗಳಾಗಿರ್ಬೋದು, ದೇಶಕ್ಕಾಗಿ ಹೋರಾಟ ಮಾಡಿದಂಥ ಸ್ವಾತಂತ್ರ್ಯ ಹೋರಾಟಗಾರರ ಚಿತ್ರಪಟಗಳನ್ನು ಬಳಸುವಂತಹ ಒಂದು ಕೌಶಲ್ಯ ಆಗಿರ್ಬೋದು, ಮತ್ತು ಭಾರತದ ನಕಾಶೆಯನ್ನು ಬಿಡಿಸುವಂತಹ ಸಾಮರ್ಥ್ಯ ಆಗಿರ್ಬೋದು, ಮತ್ತು ಆ ಸಂದರ್ಭಕ್ಕೆ ತಕ್ಕಂತೆ ಬಳಸುವ ಪಾಠೋಪಕರಣಗಳನ್ನು ಬಳಸುವಂತಹ ಜ್ಞಾನವನ್ನು ಅವರು ಹೊಂದಿರಬೇಕನ್ನುವಂಥದ್ದು. ನೆಕ್ಸ್ಟು ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸದಲ್ಲಿ ಆಸಕ್ತಿ ಹೊಂದಿರಬೇಕು. ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್ ಏನಪ್ಪ ಅಂದರೆ, ಕ್ಷೇತ್ರ ಅಧ್ಯಯನ ಅಂದರೆ ಮಕ್ಕಳಿಗೆ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂತಹ ವಸ್ತು ಆಗಿರ್ಬೋದು, ಸ್ಥಳ ಆಗಿರ್ಬೋದು, ಸಂಬಂಧಪಟ್ಟಂಥ ಐತಿಹಾಸಿಕ ಸ್ಥಳವನ್ನು ನೋಡೋದ್ರಿಂದ ಮಗುವಿಗೆ ಏನಾಗುತ್ತೆ, ಹೆಚ್ಚು ನೆನಪುಳಿಯುತ್ತೆ ಅನ್ನುವಂಥದ್ದು. ಅಂತಹ ಒಂದು ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸದಲ್ಲಿ ಸಮಾಜ ವಿಜ್ಞಾನ ಬೋಧಿಸುವಂಥ ಶಿಕ್ಷಕರಿಗೆ ಆಸಕ್ತಿ ಇರಬೇಕು. ನೆಕ್ಸ್ಟು ನಿರರ್ಗಳ ಮಾತಿನ ಕಲೆ ಇರಬೇಕು ಅನ್ನುವಂಥದ್ದು. ಇತಿಹಾಸ ಬೋಧಿಸುವಾಗ ನಾವು ನಿರರ್ಗಳವಾಗಿ ವಿಷಯ ವಸ್ತುವನ್ನು ಮಗುವಿಗೆ ತುಂಬಬೇಕಾಗತ್ತೆ. ಈ ಒಂದು ಕಲೆ ಕೂಡ ನಮ್ಮಲ್ಲಿ ಇರಬೇಕು. ನೆಕ್ಸ್ಟು ಹಾಸ್ಯ ಪ್ರಜ್ಞೆ ಹೊಂದಿರಬೇಕು. ಕೇವಲ ವಿಷಯವನ್ನು ನಾವು ನಿರರ್ಗಳವಾಗಿ ಮಾತನಾಡುವಾಗ ಮಗುವಿಗೆ ಬೋರ್ ಆಗ್ಬೋದು ಅನ್ನುವಂಥದ್ದು. ಆವಾಗ ನಾವು ಮಧ್ಯ ಮಧ್ಯದಲ್ಲಿ ಹಾಸ್ಯ ಚಟಾಕಿಗಳನ್ನು ಆರಿಸುವಂಥ ಕಲೆಯನ್ನು ಕೂಡ ನಮಗೆ ಹೊಂದಿರಬೇಕು. ಜೋಕ್ಸ್ಗಳನ್ನು ಮಾಡುವಂಥ ಕೌಶಲ್ಯ ನಮ್ಮ ಹತ್ರ ಇರಬೇಕಾಗತ್ತೆ ಅನ್ನುವಂಥದ್ದು. ನೆಕ್ಸ್ಟು ಸದಾ ಅಧ್ಯಯನಶೀಲನಾಗಿರಬೇಕು. ಸಮಾಜ ವಿಜ್ಞಾನ ಶಿಕ್ಷಕರಾಗಿರುವಂಥವ್ರು ಏನು ಮಾಡಬೇಕು ಅಂದರೆ ಸದಾ ಯಾವತ್ತೂ ಕೂಡ ಅಧ್ಯಯನಶೀಲನಾಗಿರಬೇಕು. ನೆಕ್ಸ್ಟು ಸಂಘಟನಾ ಸಾಮರ್ಥ್ಯವಿರಬೇಕು. ನೆಕ್ಸ್ಟು ಬೋಧನಾ ವಿಷಯದಲ್ಲಿ ಆಸಕ್ತಿ ಇರಬೇಕು. ಕೇವಲ ಸಮಾಜ ವಿಜ್ಞಾನ ಶಿಕ್ಷಕ ಆದ ನಂತರ ವಿಷಯವನ್ನು ನಾವು ಯಾವ ರೀತಿಯಾಗಿ ಬೋಧಿಸ್ಬೋದು ಅಂತ ಅನ್ನಲಿಕ್ಕೆ ಸಾಧ್ಯವಿಲ್ಲ. ಆತನ ಬೋಧಿಸುವಂಥ ವಿಷಯದಲ್ಲಿ ಆತನಿಗೆ ಆಸಕ್ತಿ ಅನ್ನುವಂಥದ್ದು ಇರಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಇಲ್ಲಿ ನೋಡಿ, ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟು 1 ಮಾರ್ಕ್ಸ್ ಅಂತ ಇದ್ರ ಮೇಲೆ ಇದ್ದೇ ಇರುತ್ತೆ. ಇತಿಹಾಸ ಬೋಧನೆಯ ಗುರಿಗಳು ಅಂತೇಳಿ ನೋಡ್ತೀವಿ. ಅಂದರೆ ಇಲ್ಲಿ ಯಾವ ರೀತಿ ಕೇಳ್ತಾರೆ ಅಂದರೆ ನಾಲ್ಕು ಆಪ್ಷನ್ಸಲ್ಲಿ 3 ಆಪ್ಷನ್ಸು ಇತಿಹಾಸ ಬೋಧನೆ ಗುರಿಗಳು ಕೊಟ್ಟು ಒಂದನ್ನು ಮಾತ್ರ ಹೊರತುಪಡಿಸಿಕೊಡ್ತಾರೆ. ಆವಾಗ ನಾವು ಅದನ್ನು ಗುರುತಿಸಬೇಕಾಗುತ್ತೆ ಅನ್ನುವಂಥದ್ದು. ಮೊದಲನೇದಾಗಿ ಇತಿಹಾಸ ಬೋಧನೆಯ ಗುರಿಗಳು ಯಾವ್ಯಾವ ಅದಾವ? ಮೊದಲನೇದಾಗಿ ನೀತಿ ಶಿಕ್ಷಣ. ಮಕ್ಕಳಿಗೆ ಏನು ಮಾಡಬೇಕಾಗತ್ತೆ, ನಾವು ನೀತಿಯನ್ನು ಕೊಡಬೇಕಾಗತ್ತೆ. ತ್ಯಾಗ, ಬಲಿದಾನ, ಧೈರ್ಯ ಮುಂತಾದ ವಿಷಯ ವಸ್ತುಗಳನ್ನು ನಾವು ನೀತಿ ಶಿಕ್ಷಣದ ಮೂಲಕ ತಿಳಿಸ್ಕೊಡ್ಬೇಕಾಗತ್ತೆ. ನೆಕ್ಸ್ಟು ರಾಷ್ಟ್ರೀಯ ಭಾವೈಕ್ಯತೆ ಅನ್ನುವಂಥದ್ದು. ನಮ್ಮ ದೇಶದಲ್ಲಿರುವಂಥ ಪ್ರತಿಯೊಬ್ಬ ನಾಗರಿಕರ ಜೊತೆಗೂ ಕೂಡ ನಾವೇನು ಮಾಡಬೇಕಾಗತ್ತೆ, ಹೊಂದಾಣಿಕೆ ರೀತಿಯಲ್ಲಿ ಬಾಳ್ವೆ ಮಾಡಬೇಕಾಗತ್ತೆ. ರಾಷ್ಟ್ರೀಯ ಭಾವೈಕ್ಯತೆಗೆ ನಾವು ಸದಾ ಒಂದಾಗಿರಬೇಕು, ಕೈ ಜೋಡಿಸ್ಬೇಕು ಅನ್ನುವಂಥದ್ದು ನಾವು ಇತಿಹಾಸದ ಮೂಲಕ ಮಕ್ಕಳಿಗೆ ತಿಳಿಸಿಕೊಡ್ಬೇಕಾಗತ್ತೆ ಅನ್ನುವಂಥದ್ದು. ನೆಕ್ಸ್ಟು ಅಂತಾರಾಷ್ಟ್ರೀಯ ಅರಿವು ಅನ್ನುವಂಥದ್ದು. ಒಬ್ಬ ವ್ಯಕ್ತಿ ಕೇವಲ ಮಾನವನು ನಾವು ಸಂಘಜೀವಿ ಅಂತೇಳಿ ಕೂಡ ನಾವು ಕರಿತೀವಿ. ಹುಟ್ಟಿನಿಂದ ವ್ಯಕ್ತಿ ಸಾಯುವವರೆಗೂ ಪ್ರತಿಯೊಬ್ಬರ ಸಹಾಯವನ್ನು ನಾವು ಪಡೀಲೇಬೇಕಾಗುತ್ತೆ. ಆವಾಗ ನಾವು ಶಾಂತಿಯುತ ಜೀವನ ನಡೆಸಬೇಕಾಗಿತ್ತಾಗ ಆದರೆ ನಮ್ಮ ಅನ್ಯ ರಾಷ್ಟ್ರದ ಜೊತೆಗೆ ಕೂಡ ನಾವೇನು ಮಾಡಬೇಕಾಗತ್ತೆ, ಶಾಂತಿಯಿಂದ ಇರಬೇಕಾಗತ್ತೆ. ಆದ್ದರಿಂದ ನಮಗೆ ಅಂತಾರಾಷ್ಟ್ರೀಯ ಮಹತ್ವವು ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಸಂಸ್ಕೃತಿಯ ಪ್ರಸರಣ ಮಾಡುವಂಥದ್ದು. ಅಂದರೆ ಇಂದಿನ ಸಂಸ್ಕೃತಿ ಅಥವಾ ಈಗಿನ ಸಂಸ್ಕೃತಿಯನ್ನು ಮುಂಬರುವಂಥ ಪೀಳಿಗೆಯ ಮಕ್ಕಳಿಗೆ ನಾವೇನು ಮಾಡಬೇಕಾಗತ್ತೆ, ಇತಿಹಾಸದ ಮೂಲಕ ಬೋಧಿಸಬೇಕಾಗತ್ತೆ ಅನ್ನುವಂಥದ್ದು. ನೆಕ್ಸ್ಟು ಐತಿಹಾಸಿಕ ದೃಷ್ಟಿಕೋನ, ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ನೋಡಿ, ಐತಿಹಾಸಿಕ ದೃಷ್ಟಿಕೋನ ಅಂತಂದರೆ ಇತಿಹಾಸದ ಮಹತ್ವವನ್ನು ನಾವು ಮಕ್ಕಳಿಗೆ ತಿಳಿಸ್ಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಸಾಮಾಜೀಕರಣ ಅನ್ನುವಂಥದ್ದು. ಆವಾಗಲೇ ಹೇಳಿದೆ ನಾನು, ಮಾನವನು ಸಂಘಜೀವಿ ಅನ್ನುವಂಥದ್ದು. ಸಮಾಜದ ಏಳು ಬೀಳುಗಳ ಬಗ್ಗೆಯೂ ಕೂಡ ನಾವು ಇತಿಹಾಸದಲ್ಲಿ ಹೇಳಬೇಕಾಗತ್ತೆ ಅನ್ನುವಂಥದ್ದು. ನೆಕ್ಸ್ಟು ದೇಶಭಕ್ತಿ ಅನ್ನುವಂಥದ್ದು. ಮಗುವಿನಲ್ಲಿ ನಾವು ದೇಶಭಕ್ತಿಯನ್ನು ಕೂಡ ಬೆಳೆಸಬೇಕಾಗುತ್ತೆ. ನೆಕ್ಸ್ಟ್ ಮುಂದುವರೆದು ಪೌರನೀತಿ ಬೋಧನೆಯ ಗುರಿಗಳು ಯಾವ್ಯಾವ ಅದಾವ, ಇದು ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ಒಂದು ಪ್ರಶ್ನೆ.
ಕೇಳಬಹುದು ಆದಂಥ ಚಾನ್ಸಸ್ ಇದೆ. ಮೊದಲನೇದಾಗಿ ಪ್ರಜಾಸತ್ತಾತ್ಮಕ ಪೌರತ್ವ, ಎರಡನೇದಾಗಿ ಜಾಗತಿಕ ಪೌರತ್ವ. ನೋಡಿ, ಪ್ರಜಾಸತ್ತಾತ್ಮಕ ಅಂದರೆ ಕೇವಲ ಪ್ರಜೆಗಳಿಂದ ಪ್ರಜೆಗಳಾಗಿರುವಂಥ ಸರ್ಕಾರ ನಾವೇನು ಕರಿತೀವಿ? ಪ್ರಜಾಪ್ರಭುತ್ವ ಅಂತ ಹೇಳಿ ಕರಿತೀವಿ. ಇಲ್ಲಿ ಪೌರತ್ವ, ಯಾವುದೇ ಒಂದು ದೇಶದ ಪೌರತ್ವವನ್ನು ಕೂಡ ಏನಾಗಿರ್ಬೇಕಂದ್ರೆ ತನ್ನ ದೇಶಕ್ಕೆ ವಿಧೇಯನಾಗಿರಬೇಕು ಅನ್ನುವಂಥದ್ದು. ನೆಕ್ಸ್ಟು ಜಾಗತಿಕ ಪೌರತ್ವ, ಕೇವಲ ನಾವು ಒಂದು ದೇಶದ ನಾಗರಿಕರ ಅಲ್ಲದೆ ನಾವು ಇಡೀ ಪ್ರಪಂಚಕ್ಕೆ ಸಂಬಂಧಪಟ್ಟಿರುವಂಥ ಒಬ್ಬ ನಾಗರಿಕ ಅಂತೇಳಿ ನಾವು ತಿಳಿದುಕೊಳ್ಬೇಕಾಗಿತ್ತು. ಅಂತಹ ಒಂದು ಭಾವನೆಯನ್ನು ನಾವು ಮಕ್ಕಳಲ್ಲಿ ಪೌರನೀತಿಯ ಮೂಲಕ ಬೋಧಿಸಬೇಕಾಗತ್ತೆ. ನೆಕ್ಸ್ಟು ಪೌರತ್ವ ಮನೋಭಾವ. ನೋಡಿ, ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಪೌರತ್ವ ಅನ್ನುವಂಥದ್ದು ಏನು, ನಾವು ಯಾವ ರೀತಿಯಾಗಿ ಪಡ್ಕೊಳ್ತೀವಿ, ಆ ಪೌರತ್ವನ ಪಡೆದ ನಂತರ ಆ ಪೌರನ ಹಕ್ಕು ಮತ್ತು ಕರ್ತವ್ಯಗಳು ಏನೇನು ಅದಾವ ಅನ್ನುವಂಥದ್ದು ಮಗುವಿಗೆ ನಾವು ಪೌರನೀತಿಯ ಮೂಲಕ ಬೋಧಿಸಬೇಕಾಗತ್ತೆ. ನೆಕ್ಸ್ಟು ಹಕ್ಕು ಮತ್ತು ಕರ್ತವ್ಯಗಳ ಅರಿವು. ಒಬ್ಬ ಪ್ರಜೆಯಾದಂಥ ನಾಗರಿಕನಿಗೆ ತನ್ನ ದೇಶವು ಅಥವಾ ಸಂವಿಧಾನದ ಮೂಲಕ ಕೊಡುವಂಥ ಹಕ್ಕು ಮತ್ತು ಕರ್ತವ್ಯಗಳನ್ನು ತಾನು ಯಾವ ರೀತಿಯಾಗಿ ಅದನ್ನು ಪಡೆದುಕೊಂಡು ಅದನ್ನು ಚಾಲ್ತಿಗೆ ತರಬೇಕು, ಅದನ್ನು ಯಾವ ರೀತಿಯಾಗಿ ಬಳಸಬೇಕು ಅನ್ನುವಂಥದ್ದು ಇದ್ರ ಮೂಲಕ ನಾವು ಮಕ್ಕಳಿಗೆ ತಿಳಿಸ್ಬೇಕಾಗತ್ತೆ. ನೆಕ್ಸ್ಟು ರಾಜಕೀಯ ಜಾಗೃತಿ ಮತ್ತು ಅರಿವು. ರಾಜಕೀಯದಲ್ಲಿ ಭಾಗವಹಿಸುವಿಕೆ ಆಗಿರ್ಬೋದು, ಮತದಾನ ಮಾಡುವಂಥದ್ದಾಗಿರ್ಬೋದು, ಪ್ರಜೆಗಳ ಜವಾಬ್ದಾರಿಗಳನ್ನು ಕೂಡ ನಾವು ಇದ್ರ ಮೂಲಕ ಹೇಳಬೇಕಾಗತ್ತೆ ಅನ್ನುವಂಥದ್ದು.